Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪುತ್ತೆ.
ಬಾಲ್ಯ ವಿವಾಹಕ್ಕೆ ಮುಂದಾಗಿದ್ದ ಕುಟುಂಬಕ್ಕೆ ಕಾನೂನು ತಿಳುವಳಿಕೆ ಹೇಳಿ ವಿವಾಹವನ್ನ ತಡೆದ ಘಟನೆ ಮುದ್ದೇಬಿಹಾಳ ತಾಲೂಕಿನ ಬಿದರಕುಂದಿ ಗ್ರಾಮದಲ್ಲಿ ಶುಕ್ರವಾರ ನಡೆದಿದೆ. ನಾಗರಾಳ ಎನ್ನುವ ಕುಟುಂಬದ ಹೆಣ್ಣು ಮಗುವನ್ನ ಬಾಲ್ಯ ವಿವಾಹ ಮಾಡಲು ಕುಟುಂಬಸ್ಥರು ಮುಂದಾಗಿದ್ದು, ವಧುವಿಗೆ ಇನ್ನೂ 18 ವರ್ಷ ಪೂರ್ಣಗೊಂಡಿರಲಿಲ್ಲ. ಈ ಬಗ್ಗೆ ಬಂದ ದೂರಿನ ಹಿನ್ನೆಲೆ ತಾಲೂಕು ಕಾನೂನು ಸೇವಾ ಸಮಿತಿ, ಜಿಲ್ಲಾ ಮಕ್ಕಳ ಸಹಾಯವಾಣಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಗ್ರಾಮ ಪಂಚಾಯತ, ಕಂದಾಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ವಧುವಿಗೆ ಇನ್ನೂ 18 ವರ್ಷ ಪೂರ್ಣಗೊಂಡಿರಲಿಲ್ಲ ಎಂಬ ಬಗ್ಗೆ ಸ್ಪಷ್ಟವಾಗಿದೆ. ಆಗ ಎಎಸ್ಐ ಕೆಎಸ್ ಅಸ್ಕಿಯವರು ಮದುವೆಗೆಂದು ಸೇರಿದ್ದ ಜನರನ್ನ ಉದ್ದೇಶಿಸಿ ಮಾತನಾಡಿ, ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧ. ಮದುವೆಗಾಗಿ ಇರುವ ಸರ್ಕಾರದ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಲೇಬೇಕು. ಹೆಣ್ಣಿಗೆ 18, ಗಂಡಿಗೆ 21 ವರ್ಷ ಪೂರ್ಣಗೊಂಡ ನಂತರವೇ ಮದುವೆ ಮಾಡಿಕೊಡಲು ಸಾರ್ವಜನಿಕರು ಮುಂದಾಗಬೇಕು. ತಪ್ಪಿ ಒಂದರಲ್ಲೊಂದು ಅಂತ ಅಪ್ರಾಪ್ತರನ್ನು ಮದುವೆ ಮಾಡಲು ಮುಂದಾದರೆ ಕಾನೂನಿನ ಪ್ರಕಾರ ಶಿಕ್ಷೆಗೆ ಗುರಿಯಾಗುತ್ತೀರಿ. ಮಕ್ಕಳನ್ನು 16-17 ವರ್ಷಗಳ ಕಾಲ ಜೋಪಾನವಾಗಿ ಬೆಳೆಸಿರುತ್ತೀರಿ. ಇನ್ನೂ ಒಂದೆರಡು ವರ್ಷಗಳ ಕಾಲ ಕಾದು ಕಾನೂನು ಪ್ರಕಾರ ಮದುವೆ ಮಾಡಿಕೊಟ್ಟಲ್ಲಿ ಯಾವುದೇ ತೊಂದರೆ ಬರುವುದಿಲ್ಲ. ಅವರ ಬದುಕು ಕೂಡ ಚೆನ್ನಾಗಿರುತ್ತೆ ಅನ್ನೋದನ್ನ ಪ್ರತಿಯೊಬ್ಬರು ತಿಳಿದುಕೊಳ್ಬೇಕು. ಯುವ ಜನರೇಷನ್ ಇಂತಹ ಗೋಜಿಗೆ ಹೋಗೋದಿಲ್ಲ. ಆದರೆ ವಯಸ್ಸಾದ ಅಜ್ಜ ಅಜ್ಜಿಗಳೇ ಇಂತಹ ಕಾನೂನು ಬಾಹಿರ ಕೃತ್ಯಕ್ಕೆ ಮುಂದಾಗುವುದು ಕಂಡುಬರುತ್ತಿದೆ. ಇದಕ್ಕೆ 5 ವರ್ಷ ಜೈಲು ಶಿಕ್ಷೆ ಇದೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಯಾರೊಬ್ಬರೂ ಬಾಲ್ಯ ವಿವಾಹಕ್ಕೆ ಮುಂದಾಗಬಾರದು ಎಂದು ವಧುವಿನ ಪೋಷಕರಿಗೆ ಕಾನೂನಿನ ಅರಿವು ಮೂಡಿಸಿದರು. ಎಲ್ಲ ಅಧಿಕಾರಿಗಳು ಮದುವೆಯನ್ನ ತಡೆದು ಬಾಲಕಿಯನ್ನ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಧಿಕಾರಿಗಳು ಸದ್ಯ ಬಾಲಕಿಗೆ ಹಾಸ್ಟೆಲ್ ಒಂದರಲ್ಲಿ ಇರಿಸಿ ಕಾನೂನಿನ ಪ್ರಕಾರ ರಕ್ಷಣೆ ನೀಡಿದ್ದಾಗಿ ಮಾಹಿತಿಗಳು ಲಭ್ಯವಾಗಿವೆ. ಈ ವೇಳೆ ತಾಲೂಕು ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಮಾರ್, ಜಿಲ್ಲಾ ಮಕ್ಕಳ ಸಹಾಯವಾಣಿಯ ಶಿವು ಜಾಧವ್, ಢವಳಗಿ ಉಪ ತಹಶೀಲ್ದಾರ್ ಮಹೇಶ್ ಗೋನಾಳ್, ಕಂದಾಯ ನಿರೀಕ್ಷಕ ಬಸನಗೌಡ ಪಾಟೀಲ್, ಪಿಡಿಒ ಪ್ರಭು ಜೇವೂರ್, ಸಿಡಿಪಿಒ ಕಚೇರಿಯ ವಲಯ ಮೇಲ್ವಿಚಾರಕಿ ಕಲಾವತಿ ಬಳ್ಳುಂಡಗಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪ್ರಭು ಜೇವೂರ್, ಪೊಲೀಸ್ ಪೇದೆಗಳಾದ ಪ್ರಕಾಶ್ ಪೂಜಾರ್ ಮತ್ತು ಸಂಗಮೇಶ್ ಚಲವಾದಿ ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಸರ್ಕಾರ ಒಂದು ಕಾನೂನು ಮಾಡೈತಿ, 18 ವರ್ಷ ಆಗುವವರೆಗೂ ಯಾರ್ದು ಸಣ್ಣ ಮಕ್ಕಳದ್ದು ಮದ್ವೆ ಮಾಡಬಾರ್ದು ಅಂತ ಹೇಳಿ. ಹೌದಾ? ಎಲ್ಲಾ ಕಡೆ ತಹಸೀಲ್ದಾರ್ ಸಾಹೇಬ್ರು ಬಂದಾಗ ಹೇಳ್ತಾರ, ತಲಾಟೆ ಅವ್ರು ಬಂದಾಗ ಹೇಳ್ತಾರ, ಪೊಲೀಸರು ಬಂದಾಗ ಹೇಳ್ತಾರ, ಎಲ್ಲಾ ಕಡೆ ಹೇಳ್ತಾರ. ಆದ್ರೂ ಮತ್ತೆ ಮದ್ವೆ ಮಾಡ್ತೀವಿ. ಅದು ಶಿಕ್ಷಾರ್ಹ ಅಪರಾಧ ಅಂತ ಆಗ್ತೈತಿ, ಶಿಕ್ಷೆ ಆಗ್ತೈತಿ. ಯಾಕೆ ನಿಮ್ ಮಕ್ಕಳಿಗೆ ಹಡ್ದಿರ್ತೀರಿ, ದೊಡ್ಡವ್ರು ಮಾಡಿರ್ತೀರಿ, 16 ವರ್ಷ ಬೆಳೆಸಿರ್ತೀರಿ, 17 ವರ್ಷ ಬೆಳೆಸಿರ್ತೀರಿ, ಇನ್ನು ಒಂದು ವರ್ಷ ನಿಲ್ಲಕ್ಕಾಗಲ್ಲ ನಿಮಗೆ. ಆಯ್ತು ಬಿಡು, ಒಂದ್ರಾಗ ಒಂದ್ ಮಾಡ್ಬಿಡ್ತೀವಿ ಅಂತಂತೀರಿ ನೀವು. ನಮ್ಗೆ ಅರ್ಥ ಆಗ್ತೈತಿ, ಏನೋ ಬಡವ್ರು ಇರ್ತೀರಿ, ಒಂದ್ರಾಗ ಒಂದ್ ಮಾಡ್ಬಿಡೋನು, ಎರಡನೇ ಖರ್ಚು ಯಾಕೆ ಮಾಡೋದು ಅಂತ ತಿಳ್ಕೊಂಡು ನಿಮ್ ತಲೆಯಾಗಿರ್ತೈತಿ. ಆದ್ರೆ ಸರ್ಕಾರ ಅದನ್ನ ಕೇಳಲ್ಲ. ಸರ್ಕಾರದ ಏನ್ ನಿಯಮಗಳದಾವ ಅದನ್ನ ಪಾಲಿಸಲೇಬೇಕು, ಕಡ್ಡಾಯವಾಗಿ ಪಾಲಿಸ್ಬೇಕಾಗ್ತೈತಿ. ಹೌದಾ? 11 17 ವರ್ಷ ಬೆಳೆಸಿದ ಮಗಳಿಗೆ, 16 ವರ್ಷದ ಬೆಳೆಸಿದ ಮಗಳಿಗೆ ಇನ್ನೊಂದು ವರ್ಷ ನಮ್ಮ ಮನ್ಯಾಗ ಇಟ್ಕೊಂಡು ಕೇಸಿ 18 ವರ್ಷ ಆದ್ಮೇಲೆ ಏನೂ ಕಿರಿಕಿರಿ ಆಗ್ಲಾರ್ದಂಗ ಮದ್ವೆ ಮಾಡಿ ಕೊಟ್ರೆ ಅವ್ರ ಬದುಕು ಚೆನ್ನಾಗಿ ಆಗ್ತೈತಿ. ಅವಸರ ಅವಸರ ಮಾಡಿದ್ರ ಈಗ ಹೋಗಿ ಕೇಸಿ ಪೊಲೀಸ್ ಸ್ಟೇಷನ್ ಕೊಡೋದು, ಕೇಸ್ ಮಾಡೋದು, ಆ ಕೋರ್ಟ್ಗೆ ಅಲ್ದಾಡೋದು, ಇದು ಬೇಕಾ ನಿಮ್ಗ? ಇದನ್ನ ಏನಾಗ್ತೈತಿ, ಈಗ ಹೊಸ ಯಂಗ್ ಜನರೇಷನ್ ಏನದಾರಲ್ಲ ಅವ್ರು ಮಾಡಲ್ಲ. ಈ ಹಳೆ ಅಜ್ಜ ಅಜ್ಜಿ ಅಂತ ಏನದಿರಲ್ಲ ನೀವು, ಏ ನಮ್ಗೆಲ್ಲ 7 ವರ್ಷಕ್ಕೆ ಲಗ್ನ ಮಾಡ್ಯಾರ ಬಿಡು, 10 ವರ್ಷಕ್ಕೆ ಲಗ್ನ ಮಾಡ್ಯಾರ ಬಿಡು, ಈಗೇನಾಗುತ್ತೆ ಬೇಕಾದಂಗ 14 ವರ್ಷ ಆಗ್ಯದಲ್ಲ ಅಂತಂತೀರಿ. ಅದು 14 ವರ್ಷ ಆಗುದಲ್ಲ, 18 ವರ್ಷ ಆಗಲೇಬೇಕು. ಅದನ್ನ ದಯವಿಟ್ಟು ಇನ್ ಮ್ಯಾಗ ಯಾರು ಅಂತ ತಪ್ಪು ಮಾಡಬೇಡ್ರಿ. ಅಕಸ್ಮಾತ್ ಯಾರಾದ್ರೂ ಮಾಡ್ತಿದ್ರಿ ಅಂತಂದ್ರ ತಿಳಿಸಿ ಹೇಳ್ರಿ ಅವ್ರಿಗೆ, ಬ್ಯಾಡ್ರವ ಹಂಗೆಲ್ಲ ಮಾಡ್ಬ್ಯಾಡ್ರಿ, 18 ವರ್ಷ ಆದ್ಮೇಲೆನೆ ಲಗ್ನ ಮಾಡ್ಬೇಕು ಅಂತ ವಿಚಾರ ಹೇಳ್ರಿ ಅವ್ರಿಗೆ. ಮತ್ತೆ ಇಲ್ಲ ಅಂತಂದ್ರೆ ಪೊಲೀಸ್ ಸ್ಟೇಷನ್ಗಾದ್ರೂ ತಿಳಿಸ್ಬೇಕು. ಇಲ್ಲ ಸಣ್ಣ ಮಕ್ಕಳು ಈಗೇನು ಓದಾಕತ್ತಿರಲ್ಲ ಸಣ್ಣ ಮಕ್ಕಳು, ಈಗ ನಿಮ್ಗೆ 14 ವರ್ಷ, 15 ವರ್ಷ, 16 ವರ್ಷ ಇರ್ತೈತಿ. ಮನ್ಯಾಗ ಅಪ್ಪ ಅಮ್ಮ ಇನ್ನ ನೀವು ಓದ್ಬೇಕಂತ ಏನೋ ಆಸೆ ಇರ್ತೈತಿ, ಇನ್ನ SLC ಮಾಡ್ಬೇಕು, PUC ಮಾಡ್ಬೇಕು, ಡಿಗ್ರಿ ಮಾಡ್ಬೇಕು ಅಂತ ಏನೋ ವಿಚಾರ ಇರ್ತೈತಿ. ತಗೊಂಡೋಗಿ ನಿಮ್ಮ ಅಪ್ಪ ನಿಮ್ಮ ಫೋರ್ಸೇಬಲಿ ಲಗ್ನ ಮಾಡ್ತಿರ್ತಾರೆ. ಅವಾಗ ನೀವು ಕೂಡ ಹೇಳ್ಬೇಕು, ನೋಡಪ್ಪ ನಮ್ ಲಗ್ನ ಮಾಡ್ಬೇಡ್ರಿ, 18 ವರ್ಷ ಆದ್ಮೇಲೆ ನಾವು ಕಟ್ಕೋತೀವಿ. ಈ ಮದುವೆ ಆಗ್ಬೇಕಾಗಿದ್ದು ಸಮಾಜದ ಕಟ್ಟಳೆ ಐತಿ, ಮಾಡ್ಕೊಳ್ಳೇಬೇಕು, ಅದು ನಿಯಮ, ಓಕೆ. ಆದ್ರೆ 18 ವರ್ಷ ಆಗೋ ತನಕ ಮಾಡಬೇಡ್ರಿ ಅಂತ ತಿಳ್ಕೊಂಡು ಸಣ್ಣ ಮಕ್ಕಳು ಕೂಡ ನಿಮ್ ತಂದೆ ತಾಯಿಗೆ ಹೇಳ್ರಿ. ಒಂದ್ ವೇಳೆ ಅವ್ರು ಕೇಳಿಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ಹೇಳ್ರಿ, ಇಲ್ಲ ತಹಸೀಲ್ದಾರ್ ಸಾಹೇಬ್ರಿಗೆ ಹೇಳ್ರಿ, ಇಲ್ಲ ಎಷ್ಟು ನಂಬರ್ ಏಟ್ ನಿಮ್ದು ಮಕ್ಕಳ ಸಹಾಯವಾಣಿ ಅಂತದ 1098 ಒಂದು ನಂಬರ್ ಇದೆ. ಮಕ್ಕಳ ಸಹಾಯವಾಣಿ, ಮಕ್ಕಳ ಸಂರಕ್ಷಣೆಗಾಗಿನೇ ಒಂದು ಫ್ರೀ ಕಾಲ್ ಫೋನ್ ನಂಬರ್ ಇದೆ, 1098 1098 ಅಂತಿದೆ. ಆ ನಂಬರ್ಗೆ ಒಂದು ಫೋನ್ ಮಾಡ್ರಿ, ನಾವು ಬರ್ತೀವಿ. ಅಟ್ಲೀಸ್ಟ್ ನಿಮಗೆ ನಾವು ಸಹಾಯ ಮಾಡ್ತೀವಿ ಮಕ್ಕಳಿಗಾಗಿ. ಅದು ತಂದೆ ತಾಯಿಗೆ ಹೇಳ್ತೀನಿ, ದಯವಿಟ್ಟು ಯಾರು ಮದುವೆ ಮಾಡಬೇಡ್ರಿ. ಒಂದ್ ವೇಳೆ ನೀವು ಇದನ್ನ ಮೀರಿನೂ ನೀವು ಮದುವೆ ಮಾಡ್ತೀರಿ ಅಂತಂದ್ರೆ ನಿಮಗೆ ಜೈಲ್ ಆಗ್ತೈತಿ. 5 ವರ್ಷದ ಜೈಲ್ ಇದೆ, 5 ವರ್ಷ ಜೈಲಿದೆ. ಯಾಕೆ ಮಾಡ್ಕೋತೀರಿ ಅದನ್ನ? ಮಕ್ಕಳಿಗೆ ಹಡದು ಬೆಳೆಸಿ ದೊಡ್ಡವ್ರನ್ನ ಮಾಡಿ ಅವ್ರು ಮದ್ವೆ ಮಾಡೋದಕ್ಕೆ ಒಂದ್ ವರ್ಷ ಇಟ್ಕೊಳ್ಳಾರ್ದಕ್ಕೆ ನೀವು 5 ವರ್ಷ ಜೈಲ್ನಾಗ ಹೋಗಿ ಬೀಳ್ತೀರಿ. ಹೋಗ್ಲಿ, ನೀವು 5 ವರ್ಷ ಜೈಲ್ನಾಗ ಬಿದ್ರಿ, ಆ ಮಗುವಿನ ಸಂರಕ್ಷಣೆ ಮಾಡೋರು ಯಾರು? ಅದೆಲ್ಲ ಆಗುದು ಬೇಡ, ತಪ್ಪಾಗ್ತೈತಿ. 18 ವರ್ಷ ಆದ್ಮೇಲೆನೆ ಮದ್ವೆ ಮಾಡ್ತಕ್ಕಂಥ ವಿಚಾರ ಎಲ್ಲರೂ ಮಾಡ್ರಿ, ಓಕೆನಾ? ಸರಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.